ಪಕ್ಕದ ಯಾದಗಿರಿನಲ್ಲಿ ಕಲಬುರಗಿ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟ ನಡೀತಿದೆ. ದಸರಾ ಕ್ರೀಡಾಕೂಟಕ್ಕೆ ಸಿ ಎಂ ಕಪ್ ಅಂತ ಹೆಸರಿಟ್ಟಿದ್ದಾರೆ. ಕ್ರೀಡಾಪಟುಗಳಿಗೆ ಸೌಜನ್ಯಕ್ಕಾಗಿ ಅವರಿಗೆಲ್ಲ ಊಟದ ವ್ಯವಸ್ಥೆ ಕೂಡ ಮಾಡಿಲ್ಲ, ಬರೀ ಸಾಂಬಾರು ಕೊಡ್ತಿದ್ದಾರೆ. ನಿನ್ನೆ ಅವರು ಯಾದಗಿರಿ ಅನ್ನ ಸಿಕ್ಕಿಲ್ಲ ಸರ್ ಅವರಿಗೆ.
ಇಲ್ಲಿ ಕಲಬುರ್ಗಿಯಲ್ಲಿ ಸರ್
ಕನಿಷ್ಠ ಕ್ರೀಡಾಪಟುಗಳಿಗೆ ಜಿಲ್ಲಾಡಳಿತದಿಂದ ಅನ್ನ ಸಾಂಬಾರ್, ಚಪಾತಿ ಪಲ್ಯ ಅದು ಹೋಗ್ಲಿ ಬಿಡ್ರಿ, ಅನ್ನ ಸಾಂಬಾರ್ ಆದರೂ ಅವರಿಗೆ ಒದಗಿಸ್ಬೇಕಲ್ಲ ಕ್ರೀಡಾಪಟುಗಳಿಗೆ.
ಡಂಬಲ್ಸು ಎಲ್ಲ ಇರುತ್ತಲ್ಲ, ಅವೇ ಕೂಡ ತಗೊಂಡ್ಬಿಡುತ್ತೆ.
ಎಲ್ಲ ಖಂಡಿತ, ಯಾಕೆಂದರೆ ಆ ಕಾರ್ಯಕ್ರಮದ ಗೌರವವನ್ನು ಎತ್ತಿಡಿಯುವಂಥ ಕೆಲಸನಾರು ಕನಿಷ್ಠ ಪಕ್ಷ ಮಾಡಬೇಕು.
ಬರೀ ಸಾಂಬಾರ್ ಕುಡಿದಿದ್ದಾರೆ ಗ್ಲಾಸ್ನಲ್ಲಿ ಅವರು.
ಬಟ್ ನೀವೇ ಹೇಳ್ದಂಗೆ ಈ ರೀತಿ ಆಗಿದೆ ಅಂದರೆ ಇದು ನಿಜಕ್ಕೂ ಕೂಡ ನಾವು ಏನು ಹೇಳ್ಬೇಕು ಗೊತ್ತಿಲ್ಲ.
ಎಲ್ಲ ಕಡೆ ವಿಡಿಯೋ ವೈರಲ್ ಆಗಿದೆ.
ಏನು ಇದು, ಇದೇನು ಕ್ರೀಡಾಪಟುಗಳಿಗೆ ಅಷ್ಟು ನೀವು ಗೌರವ ಕೊಟ್ಟು ನಡ್ಕೊಳಕ್ಕಾಗೋದಿಲ್ವೇ? ಅದಕ್ಕೇನು ಒಂದು ಹೊಟ್ಟೆ ತುಂಬ ಊಟ ಹಾಕೋದ್ರಲ್ಲಿ ಕಳ್ಕೊಳ್ಳೋದೇನಿದೆ?
ಗ್ಲಾಸ್ಗಳ್ದಾಗ ಸಾಂಬಾರು
ಸರ್, ಈಗ ಕೆ ಕೆ ಆರ್ ಡಿ ಬಿಯಲ್ಲಿ ನಿರಂತರವಾಗಿ ಭ್ರಷ್ಟಾಚಾರ ನಡೀತದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಆಮೇಲೆ ಥರ್ಡ್ ಪಾರ್ಟಿ ಇಲ್ಲಾರ್ದೆ ಸಾವಿರಾರು ಕೋಟಿ ರೂಪಾಯಿ, ಒಂದು ಐದು ಸಾವಿರ ಕೋಟಿಗೆ ಅಧಿಕ ಹಣ ಲೂಟಿ ಮಾಡಿದಂತ ಆರೋಪ ಕೇಳಿ ಬರ್ತಾ ಇದೆ ಸರ್. ಅದ್ರ ಬಗ್ಗೆ ಜೆ ಡಿ ಎಸ್ ನಾಯಕರಾಗ್ಲಿ ಬಿಜೆಪಿ ಅಲ್ಲ ಯಾರು ಧ್ವನಿನೇ ಎತ್ತಾ ಇಲ್ಲ ಸರ್.
ಏನು ಕೆ ಕೆ ಆರ್ ಡಿ ಬಿಲಿ ಮೆಜಾರಿಟಿ ಮೆ
ಅದ್ರ ಬಗ್ಗೆ ಧ್ವನಿನೇ ಎತ್ತಾ ಇಲ್ಲ. ಆಲ್ರೆಡಿ ವರದಿ ಬಂದಿದೆ, ಎಲ್ಲ ಇದೆ.
ಲ್ಯಾಂಡ್ ಆರ್ಮಿ
ಹೌದೌದು, ಅದೇ ಎಲ್ಲ ಲ್ಯಾಂಡ್ ಆರ್ಮಿಗೆ ಪರ್ಸೆಂಟೇಜ್ ವೈಸು ಮಾರ್ಕೊಂಡು ಆಗೋಗಿದೆ. ಮೂವತ್ತು ಪರ್ಸೆಂಟ್ ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಲ್ಯಾಂಡ್ ಆರ್ಮಿಗೆ ಕೊಟ್ಟು. K K R D B ಇರೋದೇ ದುಡ್ಡು ಮಾಡೋದಕ್ಕೆ, ಕಮಿಷನ್ ಹೊಡಿಯೋದಕ್ಕೆ, ಪರ್ಸೆಂಟೇಜ್ ರಾಜಕಾರಣಕ್ಕೆ ಇಟ್ಕೊಂಡಿರೋದು.
ಲೂಟಿ ಮಾಡೋದು.
ಅಭಿವೃದ್ಧಿ ಹೆಸರಲ್ಲಿ K K R D B ಅನ್ನೋದನ್ನ ಮುಂದಿಡ್ತಾರೆ ಅಷ್ಟೆ.
ಆಮೇಲೆ ಪ್ರತಿಯೊಂದಕ್ಕೂ ಯಾವುದೇ ಕಾರ್ಯಕ್ರಮ ಇರಲಿ, ಏನೇ ಇರಲಿ, ಆ ಕೆ ಕೆ ಡಿ ಹಣನ ಬಳಸಲಾರ್ದಂತೆ ಬಳಸಲಾರ್ದಂತ ಇಲಾಖೆಗೂ ಬಳಸ್ಕೊಂತ ಇದ್ದಾರೆ ಸರ್. ಅಂದ್ರೆ ಇಲ್ಲಿ ಬಿಜೆಪಿ ಅವರು ಜೆ ಡಿ ಎಸ್ ಅವರು ಯಾರು ಕೇಳ್ತಿಲ್ಲ. ಅಂದ್ರೆ ಹೊಂದಾಣಿಕೆ ರಾಜಕೀಯ ಜಾಸ್ತಿ ಇದೆ ಅಂತ ಇಲ್ಲಿ. ಅಂದ್ರೆ ರಾಜ್ಯ ಮಟ್ಟದ ನಾಯಕರು ಯಾರು ಕೇಳ್ತಾ ಇಲ್ಲ ಅದ್ರ ಬಗ್ಗೆ.
ಹೇಳ್ತಾ ಇದ್ದೆ, ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ, ಹೋರಾಟ ಮಾಡಿದ್ದೀವಿ ಅದ್ರ ವಿರುದ್ಧ.
ಈಗ ಇಲ್ಲಿ ಜಿಲ್ಲಾಧ್ಯಕ್ಷರು ಬಾಲರಾಜ್ ಗುತ್ತೇದಾರವರು ಹೇಳ್ದಂಗೆ ಲೋಕಲಿ ಇಂಥ ವಿಚಾರಗಳು
ಪ್ರೆಸ್ ಮೀಟ್ ಪ್ರೆಸ್ ಮೀಟಲ್ಲಿ ಮಾಡಿ
ಸ್ಟೇಟ್ಮೆಂಟ್ ಅಂತ
ಬಂದಾಗ ನಮ್ಮ ಪಕ್ಷದ ಕೇಂದ್ರ ಕಚೇರಿಯಿಂದ ಸಾಮಾನ್ಯವಾಗಿ ನಾವು ಇಂಥ ವಿಚಾರಗಳಲ್ಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ಇಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆಯ ನಾಯಕತ್ರ ನಾಯಕರುಗಳ ನೇತೃತ್ವದಲ್ಲಿ ಇಂಥ ಪ್ರೆಸ್ ಮೀಟ್ಗಳು ಮಾಡಿ ಜನರ ಗಮನ ಸೆಳೀರಿ ಅಂತಕ್ಕಂಥದ್ದನ್ನ ಹೇಳಿದ್ದೇವೆ, ಹಿಂದೆಯೂ ಕೂಡ ಮಾಡಿದ್ದಾರೆ.
ಮಾಡಿದ ಮಾಡಿದ
ಅಲ್ಲ, ಅದು ಲೋಕಲ್ ಇಶ್ಯೂ ಅಲ್ಲ ಸರ್. ಅದು ಕಲ್ಯಾಣ ಕರ್ನಾಟಕ ಬಗ್ಗೆ ಆರ್ಲಿಂದ ಏಳು ಡಿಸ್ಟಿಕ್ ಕವರ್ ಆಗುತ್ತೆ. ಅದು ರಾಜ್ಯ ನಾಯಕರು ಅದರಲ್ಲಿ ಸ್ವಲ್ಪ ನೀವು ಇದು ಮಾಡ್ಬೇಕಾಗುತ್ತೆ.
ಮಾತಾಡ್ತೀವಿ, ಇನ್ನೂ ಭಾಳ ಗಟ್ಟಿ ಗಟ್ಟಿ ನಿಲುವಿಂದ ಮಾತಾಡ್ತೀವಿ.
ನೀವು ಹೇಳಿದ್ರ ಸರ, ಗುಲ್ಬರ್ಗ ಸಿಟಿಯಲ್ಲೇ ಗುಂಡಿಗಳು ತುಂಬಿದೆ ಅಂತೇಳಿ. ನಿಮ್ಮ ಹಾಸನ ಭಾಗಕ್ಕೆ ಈ ಭಾಗಕ್ಕೆ ಹೋಲಿಸಿದ್ರೆ ನಿಮ್ಗೆ ಹೇಗೆ ಅನಿಸ್ತದೆ ಡೆವಲಪ್ಮೆಂಟ್?
ನನ್ಗೇನಿಲ್ಲಣ್ಣ, ನೀವು ನಾನು ಉಪಚುನಾವಣೆ ನಿಂತಂತ ಚನ್ನಪಟ್ಟಣ ತಾಲೂಕಿಗೆ ಬಂದು ನೋಡ್ಬೇಕು.
ಅಲ್ಲ, ಖರ್ಗೆ ಅವ್ರ ಭಾಷಣದಾಗ ಹೇಳ್ಯಾರಲ್ಲ.
ಏನ್ ಏನು ಏನಿಲ್ಲ, ಏನು ಯಾರು ಬೇಡ.
ಫಾ ನಿಮ್ಮ ಫಾದರು ಇಲ್ಲಿ ಮಾಡಿದಾರಲ್ಲ ಏರಿಯಾಕ್ಕೆ.
ನಾವು ಚನ್ನಪಟ್ಟಣ ನಿಂತಿದ್ದ ಒಂದು ಉಪಚುನಾವಣೆ ನಮ್ಮ ತಂದೆಯವರೇನು ಏಳು ಬಾ ಏಳು ವರ್ಷ ಎರಡು ಬಾರಿ ಸತತವಾಗಿ ಶಾಸಕರಾಗಿ ಆಯ್ಕೆಯಾಗಿದ್ದರು.
ಹಾಂ.
ಅವರ ಕಾಲಾವಧಿನಲ್ಲಿ ಸಾವಿರದ ಇನ್ನೂರು ಕೋಟಿ ರೂಪಾಯಿಯಷ್ಟು ಹಣವನ್ನು ಅನುದಾನದ ಮೂಲಕ ತಗೊಂಬಂದು ಒಂದು ಕಟ್ಟ ಕಡೆಯ ರಸ್ತೆ, ಗ್ರಾಮಗಳಲ್ಲಿ ಕಟ್ಟ ಕಡೆಯ ಗ್ರಾಮ ಸಿ ಸಿ ರಸ್ತೆಗಳು ಎಷ್ಟೋ ಅಗಲೀಕರಣ ಮಾಡಿ ಆ ರಸ್ತೆಗಳು ಸಿ ಸಿ ರಸ್ತೆಗಳು ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ದಯವಿಟ್ಟು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಅಲ್ಲಿ ಹೋಗಿ ನೋಡ್ಕೊಬರಕ್ಕೆ ಹೇಳಿ. ಯಾಕೆಂದರೆ ಇದು ನಾನು ಹೇಳುವಂಥದ್ದಲ್ಲ, ನಮ್ಮ ಚುನಾವಣೆಗೆ ಭಾಳ ಜನ ನಮ್ಮ ಪಾರ್ಟಿ ಮುಖಂಡರುಗಳು, ನಾಯಕರುಗಳು, ಕಾರ್ಯಕರ್ತರೆಲ್ಲ ಬಂದು ಚುನಾವಣೆ ಮಾಡಿದಾಗ ಅವರೆಲ್ಲ ಅದನ್ನೇ ಹೇಳಿದ್ರು, ನಾವು ಇಂಥ ರಸ್ತೆಗಳು ನಮ್ಮ ಜೀವಮಾನದಲ್ಲಿ ನೋಡಿಲ್ಲ ಸರ್, ಈ ಕಡೆ ನೀವೇನು ಸರ್ ಕಟ್ಟಕಡೆಯ ಗ್ರಾಮದಲ್ಲೂ ಕೂಡ ಇಂಥ ಸಿ ಸಿ ರಸ್ತೆಗಳು ಹಾಕ್ಸಿದ್ದೀರಾ ಅನ್ನೋದು ವ್ಯತ್ಯಾಸಗಳಿದೆ. ತಾವೇ ಎಲ್ಲ ಪ್ರಶ್ನೆ ಮಾಡಬೇಕಾಗ್ತದೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ.
ಅಲ್ಲ, ಇವ್ರು ಪ್ರಶ್ನೆ ಮಾಡೋದಲ್ರಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಿರಂಗ ಸಭೆಯಲ್ಲಿ ಹೇಳಿದರು.
ಇದು ಸಿ ಸಿ I ಕುರ್ಕುಂಟದು ಇದ್ರಿ, ಸೇಡಂ ಸಿ ಸಿ I ಕುರ್ಕುಂಟದು
ಹಾಂ, ಹ್ಞೂ ಇಲ್ಲ, ಅದು ನಿನ್ನೆ ನನ್ ನಿನ್ನೆ ನಿನ್ನೆ ನಿನ್ನೆ
ಅದು ಬಹಳ ಸಲ ಈ ಅದು ಓಪನ್ ಮಾಡೋದ ಕುಮಾರಸ್ವಾಮಿ ಅವರೇ ಅದಕ್ಕೆ ರಿಲೇಟೆಡ್ ಇಲಾಖೆದವ್ರು ಬರ್ತಾರೆ, ತಾವು ಒತ್ತಡ ಹಾಕಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅನುಕೂಲ ಮಾಡಿಕೊಡ್ಬೋದಲ್ಲ ಪೂಜ್ಯ ತಂದೆಯವ್ರ ಮೂಲಕ.
ಹೌದು ಹೌದು ಇಲ್ಲ, ಮಾಡ್ತೀವಿ ಮಾಡ್ತೀವಣ್ಣ. ನಿನ್ನೆನೂ ನನ್ನ ಗಮನಕ್ಕೆ ತಗೊಬಂದಿದ್ದಾರೆ. ನನಗೆ ಎ ಪಿ ಎಮ್ ಸಿ ಯಾರ್ಡಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದು ಅರ್ಜಿನೂ ಕೂಡ ಕೊಟ್ಟಿದ್ದಾರೆ. ಅದು ಕುಮಾರಣ್ಣ ಅವ್ರಿಗೂ ಮಾತಾಡ್ಸಿದ್ದೀನಿ, ನಾನು ಡೆಲ್ಲಿಗೂ ಕರ್ಸ್ಕೊಂಡು ಅದು ಮಾತಾಡ್ಕೊಂಡು ಯಾವ ರೀತಿ ಪುಷಪ್ ಮಾಡ್ಬೋದು ಮಾಡ್ತೀವಿ.
ಇದು ಹಿಂದೆ ಕೂಡ ಅವರು ಧ್ವನಿ ಕೂಡ ಎತ್ತಿದ್ದಾರೆ ಅವರು.
ಹೌದು,
ಸೊ ಈ ಭಾಗಕ್ಕೆ ಅನುಕೂಲ ಆಗುತ್ತೆ.
ಸರ್, ಸೆಂಟ್ರಲ್ ಗೌರ್ಮೆಂಟ್ ಇಂದ ರಾಜ್ಯಕ್ಕೆ ತೊಗರಿ ಹಾಳಾಗಿದೆ ಅಲ್ವಾ, ಸಚಿವರಿಗೆ ಹೇಳ್ಬಿಟ್ಟು ಏನಾದ್ರು ವಿಶೇಷ ಪ್ಯಾಕೇಜ್ ಏನಾದ್ರು ತರಂತದ್ದು ಕೆಲಸ ಮಾಡಿಸ್ತೀರಾ?
ಅವೆಲ್ಲ ನಮ್ಮ ಕಡೆಯಿಂದ ನಾನು ಹೇಳಿದ್ದೀನಲ್ಲಣ್ಣ, ಯಾವ ರೀತಿ ನಾವು
ಒತ್ತಡ ನಿಮ್ಮ ನಿಮ್ಮ ಕಡೆಯಿಂದ, ನಿಮ್ಮ ನಿಮ್ಮ ಪಕ್ಷದಿಂದ.
ರೈತರ ಪರವಾಗಿ ಈಗಾಗಲೇ ಎರಡು ಇನ್ಸಿಡೆಂಟ್ಗಳು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ತಂಬಾಕು ಬೆಳೆಗಾರರದು, ಮಾವು ಬೆಳೆಗಾರರದು, ಇವೆರಡು.
ಸರ್, ತಂಬಾಕು, ಅಡಿಕೆ, ತೆಂಗುಗೆ ಭಾಳ ಧ್ವನಿ ಹೇಳ್ತಾವ ಸರ್, ತೊಗರಿಗೆ ಹೇಳಲ್ಲ. ಅದು ತೊಗರಿಗೆ ಹೇಳ್ಬೇಕಂತ ನನ್ನ ಪ್ರಶ್ನೆ.
ಅದನ್ನೇ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ತಾಳ್ಮೆ ಇರಲಣ್ಣ ಒಂದು ಸೆಕೆಂಡು. ಈಗ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರು, ಈಗ ಕೃಷಿ ಸಚಿವರಲ್ಲ. ಹಂಗ ಅಲ್ಲ ಅಲ್ಲ ಹಂಗಂದ್ಬಿಟ್ಟು ನಾವು ಪಲಾಯನವಾದ ಮಾಡಲ್ಲ.
ಇಲ್ಲ.
ಈ ಪಾರ್ಟಿ ಇರ್ತಕ್ಕಂಥದ್ದೇ ರೈತರ ಪರವಾಗಿ. ಅದನ್ನ ಸಾಬೀತು ಮಾಡಿದ್ದೆ ಒಂದು ವರ್ಷದಲ್ಲಿ ಎರಡು ಪ್ರಕರಣ ಅಂತಕ್ಕಂಥದ್ದು ಮುಂದಿಟ್ಟಿದ್ದೇನು ಬಿಟ್ರೆ, ಅದು ಬಹುಶಃ ರಾಜ್ಯ ಕೃಷಿ ಸಚಿವರು ಕೂಡ ಈ ನಮ್ಮ ವಿಧಾನಸಭಾ ಕಲಾಪದಲ್ಲಿ ಒಪ್ಕೊಂಡಿದ್ದಾರೆ. ಬಹುಶಃ ಅದೆಲ್ಲ ಸೋಷಿಯಲ್ ಮೀಡಿಯಾಗಳೆಲ್ಲ ಕಡೆ ಹರಿದಾಡ್ತು. ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ರೈತರ ಪರವಾಗಿ ಎಷ್ಟು ಕಮಿಟ್ಮೆಂಟ್ ಇದೆ ಅನ್ನೋದನ್ನ ತೋರಿಸಿದ್ದೀವಿ. ಈ ವಿಚಾರದಲ್ಲೂ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಧನ್ಯವಾದ ಅಣ್ಣ, thank you.